ಉಳಿಸ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಅದು 5 ಪಂಚಶೀಲ ಅಳವಡಿಸ್ಕೊಂಡ್ರೆ ನಮ್ಗೇನು
ವಿದ್ಯಾಪೀಠ ವೆಲ್ಫೇರ್ ಟ್ರಸ್ಟು ನನ್ನ ದೇಹದಲ್ಲಿರುವ ರಕ್ತದಂತೆ ಅದರ ಸಂಸ್ಥಾಪಕರಾದಂಥ ಜಯಪ್ರಕಾಶ್ ನಾರಾಯಣರವರನ್ನು ಮತ್ತು ಅದರ ಧರ್ಮದರ್ಶಿಗಳೆಲ್ಲರನ್ನು ಕೂಡ ನನ್ನ ಮನೆಯ ಮಗನಂತೆ ನನ್ನನ್ನು ಸಲುಹಿದ್ದಾರೆ, ಕಷ್ಟದಲ್ಲಿ ಕೈ ಹಿಡಿದಿದ್ದಾರೆ, ಈ ಸಮಾಜಕ್ಕೆ ಒಬ್ಬ ಉತ್ತಮ ನಾಗರಿಕನಾಗಿ ಮಾಡಲಿಕ್ಕೆ ಸಹಕಾರ ನೀಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಮನೆಯನ್ನು ಕೂಡ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು ಮತ್ತು ವಿದ್ಯಾರ್ಥಿಗಳನ್ನು ಒಂದು ಉತ್ತಮ ಅಧಿಕಾರಿಗಳನ್ನಾಗಿ ಮಾಡಬೇಕು. ಆ ನಿಟ್ಟಿನಲ್ಲಿ ಆ ಬಡತನದಲ್ಲಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳಿಗೆ ನೆರವಾಗಕ್ಕಾಗ್ತಿಲ್ಲ. ನಾನು ಶಿಕ್ಷಕ ವೃತ್ತಿಯನ್ನು ಮಾಡ್ತಿದ್ದೀನಿ. ಹಾಗಾಗಿ ಶಿಕ್ಷಕ ವೃತ್ತಿಯಲ್ಲಿ ನಾನು ಆದರ್ಶ ಶಿಕ್ಷಕನಾಗಬೇಕಾದ್ರೆ ಆದರ್ಶ ವಿದ್ಯಾರ್ಥಿಗಳನ್ನು ನಿರ್ಮಾಣ ಮಾಡಬೇಕು, ಅವರಿಗೆ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟಿಕೊಡ್ಬೇಕು, ಒಳ್ಳೆಯ ಬದುಕನ್ನು ಕಟ್ಟಿಕೊಡ್ಬೇಕು.
ಆಸರೆ ಇಲ್ಲದೆ ಇರ್ತಕ್ಕಂಥ ಮಕ್ಕಳಿಗೆ ನನ್ನ ಮನೆಯೇ ಆಸರೆ ಆಗಬೇಕು, ಅವರು ಓದಬೇಕು. ಇದು ಒಂದು ಸ್ಟಡಿ ಸೆಂಟರ್ ರೀತಿಯಾಗಿ ಕನ್ವರ್ಟ್ ಆಗಬೇಕು. ಆ ಉದ್ದೇಶಕ್ಕೆ ವಿವಿಧ ರೀತಿಯಲ್ಲಿ ಮನೆಯನ್ನು ಮಕ್ಕಳು ಉಳ್ಕೊಳ್ಳೋ ರೀತಿಯಾಗಿ ನಾನು ಇವತ್ತು ವ್ಯವಸ್ಥೆ ಮಾಡಿದ್ದೀನಿ. ಹಾಗಾಗಿ ಇವತ್ತು ನನ್ನ ಮನೆಗೆ ನಮ್ಮ ಏನಂತಂದರೆ ನನಗೆ ಗಾಡ್ ಫಾದರ್ ಥರ ನಮ್ಮ ಸರು ಕಷ್ಟ ಸುಖಗಳೆಲ್ಲನೂ ಸಹಾಯ ಮಾಡ್ಕೊಳ್ತಾ ನನಗೆ ಗೈಡೆನ್ಸನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಪಾಂಚಜನ್ಯ ವಿದ್ಯಾಪೀಠ ವೆಲ್ಫೇರ್ ಟ್ರಸ್ಟಿನ ನಲ್ಲಿ ಖಜಾಂಚಿಗಳಾಗಿರ್ತಕ್ಕಂಥ ಹಾಗೂ ಮಾಜಿ KPSC ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಎಂ ಮಹದೇವ ಸಾಹೇಬರು ಬಂದದ್ದು ನನಗೆ ತುಂಬ ಸಂತೋಷದ ವಿಷಯ. ಹಾಗೆಯೇ ನಾನು BEd ಮಾಡುವಾಗ ನನಗೆ ಎಲ್ಲ ರೀತಿಯ ನೆರವುಗಳನ್ನು ನೀಡಿ, ಸಹಕಾರವನ್ನು ನೀಡಿ, ನನ್ನ ಶಿಷ್ಯನಂತೆ ಕಾಣದೆ ಒಬ್ಬ ಸಹೋದರನ ಥರ ಕಂಡು ಕಂಡು ನನಗೆ ಎಲ್ಲ ರೀತಿಯ ಸಹಕಾರ ನೀಡ್ತಿರ್ತಕ್ಕಂಥ ಡಾಕ್ಟರ್ ಎ ಸೋಮಶೇಖರ ಮೂರ್ತಿಗಳು ನಮ್ಮ ಗುರುಗಳು ಬಂದದ್ದು ನನಗೆ ತುಂಬ ಅತೀವ ಸಂತೋಷವನ್ನು ಉಂಟು ಮಾಡಿದೆ. ಹಾಗೆ ನಾನು ಸೇವೆ ಸಲ್ಲಿಸಿರ್ತಕ್ಕಂಥ ಶಾಲೆಯಲ್ಲಿ ಎಲ್ಲ ನನ್ನ ಶಿಕ್ಷಕ ವೃಂದದವರು, ಹಿರಿಯರು, ಹಿರಿಯ ಶಿಕ್ಷಕರು, ಸಹೋದ್ಯೋಗಿ ಮಿತ್ರರು, ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಬಂದು ತನು ತುಂಬಿ ಮನ ತುಂಬಿ ನನಗೆ ಹಾರೈಸಿದ್ದಾರೆ. ಹಾಗಾಗಿ ನಾನು ಈ ಮೂಲಕ ಏನು ಕೇಳ್ಕೊಳ್ತಾ ಇದ್ದೀನಿ ಅಂತಂದರೆ, ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲರ ಸಹಕಾರ ಅಗತ್ಯ ಆಗಿದೆ. ನಮ್ಮಿಂದ, ಈ ಮನೆಯಿಂದ ಎಷ್ಟೋ ಅಧಿಕಾರಿಗಳು ಹೊರಹೊಮ್ಮಬೇಕು ಅಂತಕ್ಕಂಥದ್ದನ್ನು ನಾನು ಇಚ್ಛೆ ಪಟ್ಟಿದ್ದೀನಿ. ಹಾಗಾಗಿ ಎಲ್ಲರನ್ನ ಇದು ಮಾಡಿದ್ದೀನಿ. ಬುದ್ಧ ಬಸವರ ತತ್ವಗಳನ್ನು ಪಾಲನೆಯನ್ನು ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದೀನಿ. ಈಗಲೂ ಮಾಡ್ತಾನೂ ಇದ್ದೀನಿ, ಮುಂದೆ ಅದನ್ನು ಬೆಳೆಸಬೇಕು ಅಂತಲೂ ಕೂಡ ಭಾವಿಸ್ತೀನಿ.
ಇವತ್ತು ಗ್ರಾಮೀಣ ಪ್ರದೇಶವನ್ನು ಹುಟ್ಟುತ್ತಾರೆ, ಹುಟ್ಟಿದ ನಂತರ ನಗರ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಬದುಕಕ್ಕೆ ಪ್ರಯತ್ನ ಪಡ್ತಾರೆ. ಈ ಪ್ರಕ್ರಿಯೆಯಲ್ಲಿ ಗ್ರಾಮೀಣ ಪ್ರದೇಶವನ್ನು ಮರೆಯೋದು ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುವಂಥದ್ದು. ಇದಕ್ಕೆ ಹೊರತಾಗಿ ನಾವು ಬದುಕಬೇಕು ಅನ್ನೋ ರೀತಿಯಲ್ಲಿ ಶ್ರೀಮಾನ್ ಮುನಿರಾಜು ಮತ್ತು ಅವರು ಶ್ರೀಮತಿಯವರು ಕೆಲವು ಆದರ್ಶಗಳನ್ನೇ ಇಟ್ಟುಕೊಂಡು ಈ ಮನೆ ನಿರ್ಮಾಣ ಮಾಡಿ, ಅವರಿಬ್ಬರು ಶಿಕ್ಷಕರಾದ್ದರಿಂದ ಈ ಶಿಕ್ಷಣ ವೃತ್ತಿಯ ಮುಖಾಂತರ ಮತ್ತು ಈ ಮನೆಯ ಮುಖಾಂತರ ಸಮಾಜದಲ್ಲಿ ಇನ್ನಷ್ಟು ವಂಚಿತ ಮಕ್ಕಳಿಗೆ, ಅವಕಾಶ ವಂಚಿತ ಮಕ್ಕಳಿಗೆ ಅವಕಾಶವನ್ನು ಸೃಷ್ಟಿಸಿ ಮತ್ತು ಜವಾಬ್ದಾರಿಯುತ ನಾಗರಿಕರನ್ನಾಗಿ ಮಾಡುವಂಥ ಕನಸನ್ನು ಕಂಡಿರೋದು ಭಾಳ ವಿಶೇಷವಾಗಿ ಕಾಣಿಸ್ತದೆ. ಯಾಕಂದರೆ ತುಂಬ ನಾವೆಲ್ಲ ಇಂಥ ಕೆಲಸಗಳನ್ನ ನಾವು ಮಾಡೋಕ್ಕಾಗಿಲ್ಲ. ನಮ್ಮವೆಲ್ಲ ಬರೀ ಸಣ್ಣ ಪುಟ್ಟ ದೇಹಗಳನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಆದರೆ ಒಂದು ದೂರದೃಷ್ಟಿಕೋನವನ್ನು ಇಟ್ಕೊಂಡು ಮಾಡುವಂಥ ಕೆಲಸವನ್ನು ನಾವಿಲ್ಲಿ ತನಕ ನಾವು ಕೂಡ ಮಾಡಿಲ್ಲ. ಆ ದಿಕ್ಕಿನಲ್ಲಿ ಇವರಿಬ್ಬರ ಪ್ರಯತ್ನ ಭಾಳ ವಿಶೇಷವಾದದ್ದು. ಅವರ ಪ್ರಯತ್ನಗಳಲ್ಲಿ ಎಲ್ಲ ಯಶಸ್ಸು ಸಿಕ್ಕಲಿ ಅಂತ ಹೇಳಿ ಭಗವಾನ್ ಬುದ್ಧ, ಬಸವಣ್ಣ, ಡಾಕ್ಟರ್ ಅಂಬೇಡ್ಕರ್ ಎಲ್ಲರನ್ನ ನಾವು ಮುಂದಿಟ್ಟುಕೊಂಡು ದಾರಿ ತೋರಿಸಿದಾಗೆ ಅವರು ನಮಗೆ ಇವತ್ತು ಈ ಸಮಾಜ ನಡೀತಾ ಇದೆ.
ಆಶ್ರಯದಲ್ಲಿ ನಡೀತಕ್ಕಂಥ ಪಾಂಚಜನ್ಯ ವಿದ್ಯಾಪೀಠ ಪ್ರೌಢಶಾಲೆಯ ಶಿಕ್ಷಕರಾದಂಥ ಹಾಗೂ ನನ್ನ ಸ್ನೇಹಿತರೂ ಆದಂಥ ಮುನಿರಾಜ್ ಅವರು ಹಾಗೂ ಶ್ರೀಮತಿ ಆಂಜನಮ್ಮನವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸೋಮನಾಥ್ನಹಳ್ಳಿಯಲ್ಲಿ ಅವರು ಹುಟ್ಟು ಬೆಳೆದದ್ದು. ಗ್ರಾಮವನ್ನು ಮರೀದೇ ತಮ್ಮ ಗ್ರಾಮದಲ್ಲೇ ಒಂದು ಒಳ್ಳೆಯ ಮನೆಯನ್ನು ಕಟ್ಟಿಸಿ ಅದು ಎಲ್ಲ ರೀತಿಯ ಅನುಕೂಲಕ್ಕೋಸ್ಕರ ಸವಲತ್ತುಗಳನ್ನು ಪಡೆದಿರ್ತಕ್ಕಂಥ ಒಂದು ಒಳ್ಳೆಯ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೋಸ್ಕರ ಹಾಗೂ ಸಮಾಜಕ್ಕೋಸ್ಕರ ಎಲ್ಲ ರೀತಿಯ ವಿಶೇಷವಾದಂಥ ಸವಲತ್ತುಗಳನ್ನು ಒದಗಿಸಿ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಭಾಳ ಸಂತೋಷವಾದಂಥ ವಿಚಾರ. ಶಾಲೆಯಲ್ಲೂ ಕೂಡ ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ನೀಡ್ತಕ್ಕಂಥದ್ದು, ಮತ್ತು ಅವರಿಗೆ ಊಟೋಪಚಾರಗಳನ್ನು ಕೊಡ್ತಕ್ಕಂಥದ್ದು, ಮತ್ತು ವಿಶೇಷ ತರಗತಿಗಳನ್ನು ಆಯೋಜಿಸಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದು, ಇದು ಇವರ ಪರಿಪಾಠವಾಗಿದೆ.
ನಮ್ಮ ಹಸ್ಬೆಂಡು ಮುನಿರಾಜು ಎಸ್.ಕೆ. ಅವರು ಒಳ್ಳೆಯ ಆದರ್ಶಗಳನ್ನ ಮತ್ತು ಒಳ್ಳೆಯ ಮೌಲ್ಯಗಳನ್ನ ಪಾಲನೆ ಮಾಡ್ತಿದ್ದಾರೆ. ಸೊ ನಾನು ಅವ್ರನ್ನ ಪಾಲನೆ ಮಾಡೋಕ್ಕೆ ಇಷ್ಟಪಡ್ತೀನಿ, ಅವರು ಆದರ್ಶಗಳನ್ನ ಮತ್ತು ಮೌಲ್ಯಗಳನ್ನು.
ಇವತ್ತು ಏನು ನಮ್ಮ ಮುನಿರಾಜ್ ಸರು PEP ಸ್ಕೂಲಲ್ಲಿ ಮಾಸ್ಟರ್ ಆಗಿದ್ರು, ಕಷ್ಟದಿಂದ ಬೆಳೆದವರು ಅವರು. ನನ್ನ ಕಣ್ಣಿಂದ ನೋಡಿದ್ದೀನಿ. ನನ್ನ ಹೆಸರು ಸ್ನೇಹಿತರೆ ಗೌತಮ್ ವರ್ಮ ಅಂತ. ನಾನೊಬ್ಬ ಬಡ ಕಲಾವಿದ. ನಂದು ಅರ್ಧ ಗಂಟೆಗೆ 51 ತೆಂಗಿನಕಾಯಿನ ಹಲ್ಲಲ್ಲಿ ಸುಲಿದು ಗಿನ್ನಿಸ್ ರೆಕಾರ್ಡ್ ಆಗಿದೆ. ಕಿವಿಯಿಂದ ಕಾರ್ ಎಳೆದು ವರ್ಲ್ಡ್ ರೆಕಾರ್ಡ್ ಆಗಿದೆ. ಸೈಕಲ್ನ ಹಲ್ಲಲ್ಲಿ ಕಚ್ಚಿ 40 ಅಡಿ ತೆಂಗಿನ ಮರ ಹತ್ತಿ ವರ್ಲ್ಡ್ ರೆಕಾರ್ಡ್ ಆಗಿದೆ. 80 kg ಅಕ್ಕಿ ಮೂಟೆ ಹಲ್ಲಲ್ಲಿ ಎತ್ತಿ ದಾಖಲೆ ಆಗಿದೆ. ಮೋಟ್ರ್ ಬೈಕ್ನ ಓಡಿಸಿ ರೆಕಾರ್ಡ್ ಆಗಿದೆ. ಈ ಸಾಧನೆಯನ್ನ 8 ದೇಶದಲ್ಲಿ America, Japan, Thailand, Tokyo, Switzerland, Hong Kong, Dubai ಇಷ್ಟು ದೇಶದಲ್ಲಿ ಕಾರ್ಯಕ್ರಮ ಮಾಡಿದ್ದೀನಿ. ಹಾಗಾಗಿ ಇವತ್ತು ಏನು ನಂದು ದೊಡ್ಡ ಮಟ್ಟದಲ್ಲಿ ನಾನು ಭೇಟಿ ಮಾಡಿದೆ. ಸಚಿನ್ ತೆಂಡೂಲ್ಕರ್, ಸಾನಿಯಾ ಮಿರ್ಜಾ, ಅಬ್ದುಲ್ ಕಲಾಂ ಎಲ್ಲರನ್ನೂ ಭೇಟಿ ಮಾಡಿದ್ದೀನಿ ಸ್ನೇಹಿತರೆ. ಇಂಥ ಒಂದು ಒಳ್ಳೆ ಗೆಳೆಯಿಂದ ಪಡೆದಿರೋದು ನಾನು ಹೆಮ್ಮೆಯನ್ನು ಕೇಳಿ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕೆಂದ್ರೆ ಮುನಿರಾಜ್ ಅವರು ಸ್ವಾರ್ಥಕ್ಕೋಸ್ಕರ ಏನು ಬದುಕ್ತೋರಲ್ಲ, ಜನಾಂಗದ ಸೇವೆ ಮಾಡಲಿಕ್ಕೆ ಅವರು ಹುಟ್ಟಿದ್ದಾರೆ. ಅವರು ಮೊನ್ನೆ ನಂಜುಂಡಸ್ವಾಮಿ ಅವರು ಎಕ್ಸ್ಪೈರ್ಡ್ ಆದಾಗ ಯಾರು ಕಾರ್ಯಕ್ರಮ ಮಾಡಲಿಕ್ಕೆ ಮುಂದೆ ಬರಲಿಲ್ಲ. ಅವ್ರ ಕಾರ್ಯಕ್ರಮ ಸ್ವಂತ ಹಣದಿಂದ ಕಾರ್ಯಕ್ರಮ ನಡೆಸಿದ್ರು. ಅಂತ ಮಕ್ಕಳನ್ನ ಮೊನ್ನೆ ಟೂರ್ಗೆ ಹೋಗ್ಬೇಕಂತ ಅಂದ್ರೆ ಸ್ವಂತ ಹಣದಿಂದ ಒಂದ್ ಸ್ವಲ್ಪ ಟೂರ್ಗೆ ಕಳಿಸಿದ್ದಾರೆ. ಮತ್ತೆ ನನಗೂ ಕೂಡ ನನಗೇನು ಇರಲಿಲ್ಲ, ನಾನು ಆ ಮಟ್ಟದಲ್ಲಿ ನನಗೆ ಬೆಳೆಸಿದ್ದಾರೆ. ಇವತ್ತು ನಮ್ಮ ಜನಾಂಗದ ಹುಟ್ಟಿ ಸಾರ್ಥಕ ಆಗಿದೆ ಸ್ನೇಹಿತರೆ. ಮುನಿರಾಜಣ್ಣ, ಯಾರು ಬೇಕಾದರೂ ಹಣ, ಆಸ್ತಿ, ಅಂತಸ್ತು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು. ಈ ಥರ ಜನ ಸಂಪಾದನೆ ಮಾಡಿರೋದು. ಮತ್ತು ನನ್ನ ಜನಾಂಗದ ಹುಟ್ಟಿ ಪೂಜೆ ಕುಣಿತದಲ್ಲಿ ಬಾಬಾ ಸಾಹೇಬರು, ಬುದ್ಧ ಬಾಬಾ ಸಾಹೇಬರು, ಅಂಬೇಡ್ಕರ್ನ ಪೂಜೆ ಮೆರವಣಿಗೆ ಮಾಡ್ಕೊಂಡು ನಾನು ಕರ್ಕೊಂಬಂದಿರೋದು ತುಂಬ ಖುಷಿಯಾದಂಥ ವಿಷಯ ಸ್ನೇಹಿತರೆ. ಇವತ್ತು ಇವ್ರಿಗೆ, ಇವ್ರ ಕುಟುಂಬಕ್ಕೆ ಮತ್ತು ನಮ್ಮ ಮಿಸಸ್ಗೆ, ಅಕ್ಕವ್ರಿಗೆ ನಮಸ್ಕಾರ, ಧನ್ಯವಾದ. ಯಾಕೆಂದರೆ ಏನಾದರೂ ಗಂಡ ಸಾಧನೆ ಮಾಡಬೇಕಂದ್ರೆ ಹೆಂಡತಿ ಕಾರಣ, ಹಾಗಾಗಿ ಅವ್ರಿಗೂ ಸಲ್ಬೇಕಾಗತ್ತೆ. ಇವತ್ತು ತುಂಬ ಖುಷಿ ಆಗ್ತದೆ ನಿಜವಾಗ್ಲೂ. ಅವ್ರಿಗೆ ಒಳ್ಳೇದಾಗಲಿ. ಒಳ್ಳೆ ಮನೆ ಕಟ್ಟಿರೋದು ಅಂತ ವಿಷಯನ ಹೇಳ್ತಿದ್ರು ನನಗೆ. ನನ್ನ ಜನ KAS IAS ಮಾಡಿದಂಥವ್ರು ಬಂದು ಮನೇಲಿ ಓದ್ಕೊಂಡು ಹೋಗ್ಬೋದು ಅಂದರು. ಯಾರು ಮಾಡ್ತಾರೆ ಪುಣ್ಯಾತ್ಮ, ಎಷ್ಟೇ ದುಡ್ಡಿದ್ರು ಮಾಡೋಕ್ಕಾಗಲ್ಲ. ಹಾಗಾಗಿ ಅವ್ರಿಗೆ ಪ್ರಕೃತಿ ದೇವರು ಅಂತ ಹೇಳಲ್ಲ, ಪ್ರಕೃತಿ ಅವ್ರ ಕಡೆ ಇರಲಿ, ಪ್ರಕೃತಿ ಒಳ್ಳೇದು ಮಾಡಲಿ. ಇಂಥ ಜನ ನಮ್ಮ ಸಮಾಜಕ್ಕೆ ಬೇಕಾಗಿದೆ. ನಮಸ್ಕೆ, ಒಳ್ಳೇದಾಗಲಿ ಅಣ್ಣ.